ಮುಳುಗಡೆ ಸಂತ್ರಸ್ತರ ನಾಡು ತುಮರಿ ಬ್ಯಾಕೋಡು ಈ ಭಾಗವನ್ನು ಸಂಪರ್ಕಿಸುವಂತಹ ಕಳಸವಳ್ಳಿ Sigandur ಸೇತುವೆ ಈ ಕಾಮಗಾರಿ ಈಗ ಮುಗಿಯುವ ಹಂತ ತಲುಪಿದೆ. ಏಪ್ರಿಲ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರಿಂದಲೇ ಉದ್ಘಾಟನೆಗೊಳ್ಳಲು ಸೇತುವೆ ಸಿದ್ಧವಾಗಿದೆ ಅಂತ ಸಂಸದ ಬಿ ವೈ ರಾಘವೇಂದ್ರ ಅವರು ಹೇಳಿದ್ದಾರೆ. ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರೇ ಬಂದು ಕೇಬಲ್ ಹ್ಯಾಂಗಿಂಗ್ ಬ್ರಿಡ್ಜ್ಗೆ ಚಾಲನೆ ಕೊಟ್ಟಿದ್ರು. ಆರು ವರ್ಷಗಳ ಬಳಿಕ ಈ ಸೇತುವೆ ಮುಕ್ತಾಯ ಹಂತಕ್ಕೆ ಬಂದು ನಿಂತಿದೆ. ಈ ಸೇತುವೆಯ ಡ್ರೋನ್ ವ್ಯೂ ಅದ್ಭುತವಾಗಿ ಕಂಡು ಬಂದಿದೆ ಅಂತ ಹೇಳಿ ಸಂಸದ ಬಿ ವೈ ರಾಘವೇಂದ್ರ ಅವರು ಸಂತಸ ವ್ಯಕ್ತಪಡಿಸಿದ್ದಾರೆ. ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ಈ ಸೇತುವೆಯ ಡ್ರೋನ್ ವ್ಯೂ. ಸೇತುವೆಯ ಒಂದು ಸ್ವಲ್ಪ ಭಾಗ ಮಾತ್ರ ಕಾಮಗಾರಿ ಬಾಕಿ ಇದೆ. ಆಲ್ಮೋಸ್ಟ್ ಸೇತುವೆ ಕಂಪ್ಲೀಟ್ ಆಗಿದೆ. ಇನ್ನೇನು ಏಪ್ರಿಲ್ಗೆ ಈ ಸೇತುವೆ ಉದ್ಘಾಟನೆ ಆಗುತ್ತೆ. ಉದ್ಘಾಟನೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರೇ ಬರ್ತಾ ಇದ್ದಾರೆ ಅಂತೇಳಿ ಸಂಸದ ಬಿ ವೈ ರಾಘವೇಂದ್ರ ಅವರು ಹೇಳ್ತಾ ಇದ್ದಾರೆ. ಸಾಗರದ ಒಂದು ಭಾಗ ಮತ್ತು ಲಿಂಗನಮಕ್ಕಿ ಡ್ಯಾಮ್ ನಿರ್ಮಾಣ ಆದ ನಂತರ ದ್ವೀಪದಂತಾಗಿರುವ ಬ್ಯಾಕೋಡು, ತುಮರಿ ಬ್ಯಾಕೋಡು ಭಾಗವನ್ನು ಸಂಪರ್ಕಿಸಲು ಈ ಸೇತುವೆಯನ್ನ ನಿರ್ಮಾಣ ಮಾಡಲಾಗಿದೆ. ಜೊತೆಗೆ ಅಲ್ಲಿ Sigandur ದೇವಾಲಯ ಇದೆ, ಐತಿಹಾಸಿಕ ದೇವಾಲಯ, ಬಹಳಷ್ಟು ಜನ ಭಕ್ತಾದಿಗಳು ಬರ್ತಾರೆ. ಅಲ್ಲಿಗೂ ಸಹ ಸಂಪರ್ಕಕ್ಕೆ ಅನುಕೂಲ ಆಗುತ್ತೆ. ಇದುವರೆಗೂ ಈಗ ಅಲ್ಲಿ ಲಾಂಚ್ ವ್ಯವಸ್ಥೆ ಮಾಡಲಾಗಿತ್ತು. ಸೇತುವೆ ಕಂಪ್ಲೀಟ್ ಆದ ನಂತರ ಲಾಂಚ್ ಅಗತ್ಯ ಬೀಳೋದಿಲ್ಲ ಸ್ಥಳೀಯರಿಗೆ, ಕೇವಲ ಪ್ರವಾಸಿಗರಿಗೆ ಮಾತ್ರ ಲಾಂಚ್ ಇರ್ಬೋದೇನೋ, ಅದ್ರ ಬಗ್ಗೆ ಯಾವ ತೀರ್ಮಾನ ತೆಗೆದು ತೆಗೆದುಕೊಂಡಿಲ್ಲ. ಆದರೆ ಸೇತುವೆ ಕಂಪ್ಲೀಟ್ ಆಗೋದು ಆ ತುಮರಿ ಬ್ಯಾಕೋಡು ಭಾಗದ ನಿವಾಸಿಗಳಿದ್ರು ಅವರ ಬಹು ವರ್ಷಗಳ ಬೇಡಿಕೆ ಅದು, ಸರಿಸುಮಾರು ಏಳೆಂಟು ದಶಕಗಳ ಬೇಡಿಕೆ. ಅದಕ್ಕೆ ಈಗ ಮೌಲ್ಯ ಸಿಗ್ತಾ ಇದೆ, ಸೇತುವೆ ಪೂರ್ಣ ಆಗ್ತಾ ಇದೆ.
ಎರಡು ಸಾವಿರದ ಹತ್ತೊಂಬತ್ತು ಮಾರ್ಚಿಗೆ ಕೇಂದ್ರದ ರಾಷ್ಟ್ರೀಯ ಹೆದ್ದಾರಿ ಸಂಬಂಧಪಟ್ಟಂತ ಸಚಿವರಾದಂಥ ನಿತಿನ್ ಗಡ್ಕರಿಜಿ ಅವರು ಸ್ವತಃ ಅವರೇ ಸಿಗಂದೂರಿಗೆ ಆಗಮಿಸಿ ಒಂದು ಐತಿಹಾಸಿಕವಾದಂಥ ನಾನ್ನೂರ ಐವತ್ತು ಕೋಟಿ ವೆಚ್ಚವನ್ನು ಮಾಡಿ ಕಳಸುಳಿ Sigandur ಸೇತುವೆಗೆ ಫೌಂಡೇಶನ್ ಸ್ಟೋನ್ ಅನ್ನು ಕೂಡ ಮಾಡಿದ್ರು. ಆ ಸಂದರ್ಭದಲ್ಲಿ ಸನ್ಮಾನಿತ yadiyurappa ನವರಿದ್ರು, ಗೌರವಾನ್ವಿತ ಕಾಗೋಡು ತಿಮ್ಮಪ್ಪನವರಿದ್ರು.
ಬೈಟ್ ತಗೊಂಡಿದ್ದೀರ ಅದನ್ನ?
ತುಂಬಾ ಒಳ್ಳೆ ರೀತಿಯಂತ ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ಅವತ್ತು ಅದೊಂದು ಐತಿಹಾಸಿಕ ಕಾರ್ಯಕ್ರಮ. ಎರಡನೇದು shivamogga ದಿಂದ ತುಮಕೂರಿಗೆ ಸುಮಾರು ಒಂದು ಎಂಟೂವರೆ ಸಾವಿರ ಕೋಟಿ ರಾಷ್ಟ್ರೀಯ ಹೆದ್ದಾರಿಯ ಫೋರ್ ಲೈನ್ ಮಾಡುವಂತ ಕಾರ್ಯಕ್ರಮಕ್ಕೂ ಕೂಡ ಫೌಂಡೇಶನ್ ಸ್ಟೋನ್ ಅನ್ನ ಮಾಡಿದ್ರು. ಈ ಎರಡೂ ಯೋಜನೆ ವಿಶೇಷವಾಗಿ ಕಳಸವಳ್ಳಿ Sigandur ಸೇತುವೆ ಏನಿದೆ, ಶರಾವತಿ ಹಿನ್ನಿ ಹಿನ್ನೀರಿಗೆ ಸೇತುವೆ ಆಗ್ಬೇಕು ಅಂತ ಹೇಳಿ ಹಿಂದೆ yadiyurappa ಸಾಹೇಬರು ರಾಜ್ಯದ ಮುಖ್ಯಮಂತ್ರಿ ಇದ್ದಾಗ ಪ್ರಯತ್ನ ಮಾಡಿದ್ರು. ಆದರೆ ಅಷ್ಟು ದೊಡ್ಡ ಮೊತ್ತ ಎಲ್ಲಿಂದ ತರುವಂತ ಚಿಂತನೆಯನ್ನು ಮಾಡಿದಾಗ ನಮ್ಮ ಮೋದಿಜಿಯವರಿಗೆ ವಿನಂತಿಯನ್ನು ಮಾಡಿಕೊಂಡು ಆ ಗ್ರಾಮ ಪಂಚಾಯಿತಿಯ ರಸ್ತೆ, ಸಾಗರದಿಂದ ಕಳಸವಳ್ಳಿ sigandur ಹೋಗುವಂಥ ರಸ್ತೆ ಏನಿದೆ ಅದನ್ನು ರಾಷ್ಟ್ರೀಯ ಹೆದ್ದಾರಿಯಾಗಿ ಅಪ್ಗ್ರೇಡ್ ಮಾಡಿ ಸೆವೆನ್ ಡಬಲ್ ಸಿಕ್ಸ್ ಸಿ ಅಂತೇಳಿ ಅಪ್ಗ್ರೇಡ್ ಮಾಡಿ ಅದ್ರ ಮುಖಾಂತರ ಕೇಂದ್ರದ ಒಂದು ಅನುದಾನವನ್ನು ತಂದು ಈ ಒಂದು ಯೋಜನೆಯನ್ನು ಜಾರಿಗೆ ತರುವಂಥ ಪ್ರಯತ್ನ ಮಾಡಿದೆ. ವಿಶೇಷವಾಗಿ ಅತ್ಯಂತ ಸಂತೋಷ ವಿಚಾರ, ಕೇವಲ ಮೂರುವರೆ ವರ್ಷದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತು ಮಾರ್ಚ್ನಾಗಿತ್ತು, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮಾರ್ಚ್ ಆರು ಏಪ್ರಿಲ್ಗೆ ಹೆಚ್ಚು ಕಮ್ಮಿ ಸಂಪೂರ್ಣವಾಗಿ ಈ ಸೇತುವೆಯನ್ನ ಮುಗಿಸುವಂಥ ಪ್ರಯತ್ನ ಆಗ್ತಾ ಇದೆ. ಕೇಬಲ್ ಸ್ಟೇ ಟೆಕ್ನಾಲಜಿ ಇಡೀ ದೇಶದಲ್ಲಿ ಈ ಟೆಕ್ನಾಲಜಿಯನ್ನು ಉಪಯೋಗಿಸ್ಕೊಂಡು ಆಗ್ತಿರುವಂಥ ಒಟ್ಟು ಆರು ಸೇತುವೆಗಳಿದೆ. ಏಳನೇ ಸೇತುವೆ ನಮ್ಮ ಕಳಸವಳ್ಳಿ sigandur ಸೇತುವೆ. ಆದರೆ ದೇಶದ ಈ ಒಂದು ಟೆಕ್ನಾಲಜಿಯಲ್ಲಿ ಈ ಏಳು ಸೇತುವೆಗಳಲ್ಲಿ ಅತ್ಯಂತ ಉದ್ದವಾದಂಥ ಎರಡನೇ ಸೇತುವೆ ಯಾವುದು ಅಂದ್ರೆ ನಮ್ಮ ಕಳಸವಳ್ಳಿ ಸಿಗ-, sigandur ಸೇತುವೆ. ಟೂ ಲೈನು ತುಂಬಾ ಚೆನ್ನಾಗಿ ಬಂದಿದೆ ಇವತ್ತು. ಕೇವಲ ಹನ್ನೊಂದು ಪಿಲ್ಲರ್ಗಳ ಮೇಲೆ ಎರಡು ಕಾಲು ಕಿಲೋಮೀಟರ್ ಈ ರಸ್ತೆಯನ್ನ, ಈ ಸೇತುವೆಯನ್ನ ಮಾಡುವಂತ ಕೆಲಸ, ಐತಿಹಾಸಿಕವಾದಂಥ ಸೇತುವೆ. ಅತ್ಯಂತ ಸಂತೋಷವಾಗಿ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ಅಭಿಮಾನ ಪೂರ್ವಕವಾಗಿ ಆ ಶರಾವತಿ ಮುಳುಗಡೆ ಸಂತ್ರಸ್ತರಿಗೆ ಒಂದು ನ್ಯಾಯವನ್ನ ಕೊಡಬೇಕು, ಮಲೆನಾಡಿಗೆ ಒಂದು ನ್ಯಾಯವನ್ನ ಕೊಡಬೇಕು ಅಂತೇಳಿ ಪೂಜ್ಯ ತಂದೆಯವರಾದಂಥ yadiyurappa ನವರ ಆಶೀರ್ವಾದ, ನಿಮ್ಮ ರಾಘಣ್ಣ ಒಬ್ಬ ಎಂ ಪಿ ಆಗಿ ಸೇತುವೆ ಆಗಿ ಕೇಂದ್ರ ರಾಜ್ಯಕ್ಕೆ ಆ ಸಂದರ್ಭ ಮಾಡಿದಂಥ ಪ್ರಯತ್ನ, ಮತ್ತು ಆಗಿನ ಮಂತ್ರಿಗಳಾಗಿ ಸೇವೆ ಸಲ್ಲಿಸಿದಂಥ ನಮ್ಮ ಹರತಾಳ ಹಾಲಪ್ಪನವರು ಅವ್ರದ್ದು ಕೂಡ ಇದರಲ್ಲಿ ಶ್ರಮ ಇದೆ. ಇದರ ಎಲ್ಲ ಪ್ರತಿಫಲ ಬರೋದು ಇನ್ನೊಂದು ಮೂರ್ನಾಲ್ಕು ತಿಂಗಳಲ್ಲಿ ಅದು ಲೋಕಾರ್ಪಣೆ ಮಾಡುವಂತ ಒಂದು ಸುಸಂದರ್ಭ ಕೂಡ ಬಂದಿದೆ ಅಂತ ನಾನು ತುಂಬಾ ಅಭಿಮಾನಪೂರ್ವಕವಾಗಿ ನಮ್ಮ ಮಾಧ್ಯಮದ ಸ್ನೇಹಿತರ ಮುಂಭಾಗದಲ್ಲಿ ನಾನು ಹಂಚ್ಕೊಂತಾ ಇದ್ದೇನೆ. ಮತ್ತೆ ಎರಡನೇದು, ನಮ್ಮ shivamogga ದಿಂದ ತುಮಕೂರಿಗೆ ಆಗ್ತಿರುವಂತ ರಾಷ್ಟ್ರೀಯ ಹೆದ್ದಾರಿ, ಆ ಯೋಜನೆ ನಿಧಾನ ಆಯಿತು, ಬೇಗ ಮುಗಿಬೇಕಾಗಿತ್ತು. ಅನಿವಾರ್ಯ ಪಾಪ ರೈತರು ಭೂಮಿಯನ್ನ ಬಿಟ್ಕೊಡ್ಬೇಕಾದಾಗ ಸಹಜವಾಗಿ ಸಾಕಷ್ಟು ಸವಾಲುಗಳಿರುತ್ತೆ. ಅವರನ್ನು ಮನವೊಲಿಸಿ ಲ್ಯಾಂಡ್ ಎಕ್ವಿಷನ್ಸ್ ಅನ್ನ ಮಾಡಿ ಇವತ್ತು ಒಂದು ಹಂತಕ್ಕೆ ಈಗಾಗಲೇ ಬಂದಿದೆ. ನಮ್ಮ shivamogga ನಗರದಿಂದ ರಾಷ್ಟ್ರೀಯ ಹೆದ್ದಾರಿ ಕಂಟಿನ್ಯೂ ಆಗ್ಲಿಕ್ಕೆ ಅಲ್ಲಿ ಮಧ್ಯೆ ಒಂದು ನಾಲ್ಕೈದು ಕಿಲೋಮೀಟರ್ ಡಿಸ್ಕೋಪ್ ಆಗಿದೆ. ಅದಕ್ಕೆ ಮತ್ತೆ ಲ್ಯಾಂಡ್ ಎಕ್ವಿಷನ್ ಒಂದು ಹತ್ತತ್ರ ಇನ್ನೂರು ಕೋಟಿ ಬೇಕಾಗುತ್ತೆ. ಐದು ಕಿಲೋಮೀಟರ್ಗೆ ಲ್ಯಾಂಡ್ ಎಕ್ವಿಷನ್ಗೆ ಎಂ ಆರ್ ಎಸ್ ಸರ್ಕಲ್ ಇಂದ ನಮ್ಮ ಅರ್ಕೆರೆ ದೇವಸ್ಥಾನ ಹತ್ರ ಏನ್ ಲಿಂಕ್ ಮಾಡಬೇಕು, ಅದಿಷ್ಟು ಮತ್ತೆ ಲ್ಯಾಂಡ್ ಎಕ್ವಿಷನ್ ಆಗ್ಬೇಕಾಗಿದೆ. ಹಾಗೆ ಅದಕ್ಕೂ ಕೂಡ ಟೂ ಹಂಡ್ರೆಡ್ ಕ್ರೋರ್ಸ್ ಅನ್ನ ಮೊನ್ನೆ ಒಂದು ವಾರ ಕೆಳಗೆ ಗಡ್ಕರಿಜಿ ಅವ್ರನ್ನ ಭೇಟಿ ಮಾಡಿ ಅದಕ್ಕೂ ಅನುದಾನ ಕೊಡ್ಲಿಕ್ಕೆ ವಿನಂತಿಯನ್ನ ಮಾಡ್ಕೊಂಡಿದ್ದೀನಿ. ಎಲ್ಲ ಹಂತ ಹಂತವಾಗಿ ಕೆಲಸ ಆಗ್ತಾ ಇದೆ. ವಿಶೇಷವಾಗಿ ನಮ್ಮ ಕೇಂದ್ರ ಸರ್ಕಾರದ ಆಶ್ರಯದಿಂದ ನಮ್ಮ shivamogga ದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಿಂದ ಸಾಕಷ್ಟು ಕಾಮಗಾರಿಗಳಾಗ್ತಾ ಇದೆ. ಒಂದು ಸಂತೋಷ ಅಂದ್ರೆ ಮೊನ್ನೆ ಪಾರ್ಲಿಮೆಂಟ್ ನಡಿಬೇಕಾದಾಗ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿದ್ದೆ. ವಿಶೇಷವಾಗಿ ನಮ್ಮ ಹರಪನಹಳ್ಳಿ, ಹರಿಹರ, ಹೊನ್ನಾಳಿ, ಹೊಸಪೇಟೆಯಿಂದ ಏನು ರಾಷ್ಟ್ರೀಯ ಹೆದ್ದಾರಿ ಈ ಒಂದು ಲಿಂಕು ಸಾಕಷ್ಟು ಹಾಳಾಗಿದೆ. ಒಂದು ದಿನಕ್ಕೆ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ವಾಹನಗಳು ಓಡಾಡ್ತಾ ಇದೆ.
ಪೊಲೀಸರು ಸ್ಕಿಟ್ ನ್ಯೂಸನ್ನು ಪೊಲೀಸರು ಅಕ್ಷರದಾಗ ತೋರಿಸ್ಕೊಡ್ತಾರೆ.
ಹಾಗಾಗಿ ನೂತನವಾಗಿ ರಾಷ್ಟ್ರೀಯ ಹೆದ್ದಾರಿಯನ್ನ ಅನೌನ್ಸ್ ಮಾಡಬೇಕಾಗಿರೋದು ಗೌರವಾನ್ವಿತ ಪ್ರಧಾನಮಂತ್ರಿಗಳು. ಹಾಗಾಗಿ ಪ್ರಧಾನಮಂತ್ರಿಗಳು ಕೂಡ ಎಲ್ಲ ರೀತಿಯ ಆದ್ಯತೆ ಸಿಗ್ತಾ ಇದೆ. ನಮ್ಮ shivamogga ದ ಕೋಟೆಗಂದೂರು ಕೋಚಿಂಗ್ ಡಿಪೋ ಅದೊಂದು ಪಿಟ್ ಲೈನ್ ಅನ್ನ ಬೇಗ ವಿತಿನ್ ಟೂ ಮಂತ್ಸ್ ಅಲ್ಲಿ ಮುಗ್ಸೋಕೆ ವಿನಂತಿ ಮಾಡ್ಕೊಂಡಿದ್ದೀನಿ. ಅದು ಆಯ್ತು ಅಂದ್ರೆ ಒಂದೇ ಭಾರತ್ ಟ್ರೈನ್ ಅನ್ನು ಕೂಡ ನಮ್ಗೆ ತರಲಿಕ್ಕೆ ಅನುಕೂಲ ಆಗುತ್ತೆ.
ಭಾಸ್ಕರ್ ಆಚಾರ್ಯ ಅಕ್ಷರ ತಪ್ಪಾಗಿದೆ, ಅದು ಅವಾಗಿಂದ ಬರೋದಿದೆ.
ಮತ್ತು shivamogga ರಾಣೆಬೆನ್ನೂರು ಫಿಫ್ಟಿ ಪರ್ಸೆಂಟ್ ಕೆಲಸ ಈಗ ಆಲ್ರೆಡಿ ಎರಡು ಸಾವಿರ ಕೋಟಿ ಖರ್ಚು ಮಾಡಿ ಕೆಲಸ ಆಗ್ತಾ ಇದೆ. ಶಿಕಾರಿಪುರದಿಂದ ರಾಣೆಬೆನ್ನೂರು ಸೆಕೆಂಡ್ ಫೇಸ್ ಏನಿದೆ, ಲ್ಯಾಂಡ್ ಅಕ್ವಿಷನ್ ದೊಡ್ಡ ಇಶ್ಯೂ ಆಗಿ ಉಳಿದಿದೆ. ಮೊನ್ನೆ ಗೌರವಾನ್ವಿತ ಮಾಜಿ ಮುಖ್ಯಮಂತ್ರಿಗಳಂತ ಬೊಮ್ಮಾಯಿ ಅವರು ನಾನು ದೆಹಲಿಯಲ್ಲಿ ಒಟ್ಟಿಗೆ ಮಾತಾಡಿದ್ದೀವಿ. ಆ ಭಾಗದ ಬಗ್ಗೆ ಸ್ವಲ್ಪ ನೀವು ಫಾಲೋ ಅಪ್ ಮಾಡಿ ನಾನು ಮಾಡ್ತೀನಿ ಅಂತ ಹೇಳಿದ್ದೀನಿ. ಸೊ ಅದು ಪ್ರೊಸೆಸ್ ಆಯಿತು ಅಂದ್ರೆ ನಾಳೆ ಬಜೆಟ್ನಲ್ಲಿ ಅದಕ್ಕೂ ಕೂಡ ಹಣವನ್ನು ಇಡಿಸುವಂಥ ಒಂದು ಪ್ರಯತ್ನ ಆಯಿತು ಅಂದರೆ ನಮ್ಮ ಉತ್ತರ ಕರ್ನಾಟಕವು ಮಲೆನಾಡು ಕೂಡ ಸೆಳೆಯುವಂಥ ಒಂದು ರೈಲ್ವೆ ಸಂಪರ್ಕ ಅದು ಆಗುತ್ತೆ. ಹಾಗಾಗಿ ಇವತ್ತು ರೈಲ್ವೆ ಏರ್ವೇಸಲ್ಲೂ ಕೂಡ ನಿಮಗೆ ಗೊತ್ತಿರಲಿ, ಮೊನ್ನೆ ಒಂದು ರಿಪೋರ್ಟ್ ಬಂದಿದೆ. ಈ ವರ್ಷದಲ್ಲಿ shivamogga ದ ವಿಮಾನ ನಿಲ್ದಾಣದಲ್ಲಿ ಒಟ್ಟು ಎಂಟೂವರೆ ಸಾವಿರ ಜನ ಪ್ರವಾಸಿಗರು ಓಡಾಡಿದ್ದಾರೆ ಅಂತೇಳಿ ರಿಪೋರ್ಟ್ ಇದೆ. ಮೈಸೂರು ಏಳುವರೆ ಸಾವಿರ, shivamogga.